ಬ್ರಿಟಿಷರ ಕಾಲದಿಂದ ಅವರಿಗೆ ಉಚ್ಚಾರ ಮಾಡಲಿಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳುವ ದೃಷ್ಟಿಯಲ್ಲಿ ಸೌತ್ ಕೆನರಾ ಇದ್ದದ್ದು Dakshina Kannada ಜಿಲ್ಲೆ ಅಂತೇಳಿ ಮಾರ್ಪಟ್ಟಾಗಿ ನಾವೆಲ್ಲರೂ ಅದೇ ವ್ಯವಸ್ಥೆಗಳೊಂದಿಗೆ ಇವತ್ತು ನಮ್ಮ ಜಿಲ್ಲೆಯ ಹೆಸರನ್ನು ಮುಂದುವರೆದುಕೊಂಡು ಹೋಗ್ತಾ ಇದ್ದೇವೆ. ನಾವಿವತ್ತು ಜಿಲ್ಲಾಧಿಕಾರಿಗಳ ಮತ್ತು ಸಂಸದರ ಎಲ್ಲ ಸಭೆಯಲ್ಲಿ ನಾವೆಲ್ಲರ ಒಕ್ಕೊಲದ ಬೇಡಿಕೆ ಏನು ಅಂತ ಕೇಳಿದರೆ, ಮುಂದಿನ ದಿನಗಳಲ್ಲಿ Dakshina Kannada ಜಿಲ್ಲೆ ಇದ್ದದ್ದನ್ನು ಮಂಗಳೂರು ಜಿಲ್ಲೆಯಾಗಿ ಮಾಡಬೇಕು ಅಂತ ಹೇಳುವಂಥ ಬೇಡಿಕೆ ಇದೆ. ಹೇಗೆ ರಾಮ್ ರಾಮನಗರ ಜಿಲ್ಲೆಯನ್ನು ದ ಬೆಂಗಳೂರು ಸೌತ್ ಅಂತೇಳಿ ಮಾಡುವಂಥ ಜಿಲ್ಲೆ ಅಂತೇಳುವಂಥ ಮಾಡುವಂಥ ಯಾವ ರೀತಿಯಲ್ಲಿ ನಿರ್ಣಯ ತಗೊಂಡ್ರು, ಹಾಗಾಗಿ Dakshina Kannada ಅಂತ ಹೇಳಿದರೆ ಎಲ್ಲ ಜಾಗತಿಕ ಮಟ್ಟದಲ್ಲಿ Dakshina Kannada ಹೆಸರು ಕೇಳಿದರೆ ಅದಕ್ಕೆ ಹೆಚ್ಚು ಒತ್ತು ಬರಲ್ಲ. ಹೇಗೆ ಬೆಂಗಳೂರು, ಹೇಗೆ ಉಡುಪಿ ಅಂತೇಳಿ ಹೆಸರು ಬಂದಾಗ ಆ ನಗರಕ್ಕೆ ಒತ್ತು ಬರುತ್ತೋ, ಜಾಸ್ತಿ ಜನರು ಅದನ್ನು ನಮೂದಿಸ್ಲಿಕ್ಕೆ ಶುರು ಮಾಡ್ತಾರೋ, ಅದೇ ರೀತಿಯಲ್ಲಿ ಮಂಗಳೂರು ಜಿಲ್ಲೆ ಅಂತ ಹೇಳಿದರೆ ಮಂಗಳೂರು ಇನ್ನಷ್ಟು ಜಾಗತಿಕ ಮಟ್ಟದಲ್ಲಿ ಮಂಗಳೂರಿನ ಹೆಸರು ಭಾಳ ದೊಡ್ಡ ರೀತಿಯಲ್ಲಿ ಬೆಳೀಲಿಕ್ಕೆ ಅವಕಾಶಗಳಿದೆ. ಒಟ್ಟಾರೆ ನಮ್ಮ ಸಂಸ್ಕೃತಿ ಮತ್ತು ಇತಿಹಾಸದ ವ್ಯವಸ್ಥೆಯೊಂದಿಗೆ ಆರ್ಥಿಕವಾಗಿ ಜಾಗತಿಕ ಮಟ್ಟದಲ್ಲಿ ನಮ್ಮ ನಗರನ್ನು ಬೆಳೆಸುವಂಥ ದೃಷ್ಟಿಯಲ್ಲಿ Dakshina Kannada ಅಂತ ಹೇಳುವಂಥ ದೃಷ್ಟಿಯಲ್ಲಿ ಹೆಸರಿಟ್ಟರೆ ಅದಕ್ಕೆ ಏನೂ ದೊಡ್ಡ ಪ್ರಯೋಜನ ಇಲ್ಲ ಅಂತ ಹೇಳುವಂಥದ್ದು ಮನದಂಟುಕೊಂಡು ಎಲ್ಲ ಜಾತಿ, ಮತ, ಧರ್ಮ, ಪಂಥ ಪಕ್ಷದವರು, ರಾಜಕೀಯ ಪಕ್ಷದವರು ಸೇರಿಕೊಂಡು ಎಲ್ಲರ ಒಕ್ ಒಟ್ಟಾಗಿ ಒಂದೇ ಕೂಗು ಏನು ಅಂತ ಕೇಳಿದರೆ ಇದನ್ನು ಮಂಗಳೂರು ಜಿಲ್ಲೆ ಇಡಬೇಕು ಅಂತ ಹೇಳುವಂಥ ಕೂಗು. ಇದಕ್ಕೆ ಶಾಸಕನಾಗಿ ನನ್ನ ಸಹಮತ ಇದೆ, ಸಂಪೂರ್ಣ ಬೆಂಬಲ ಕೂಡ ಇದೆ. ಒಟ್ಟಾರೆ ಇದಕ್ಕೆ ಯಾವ ರೀತಿಯಲ್ಲಿ ಶಾಸಕನಾಗಿ ನಾನು ಸಂಘಟನೆಯ ಆ ಪ್ರಮುಖರು, ಅದಕ್ಕೆ ಯಾವೆಲ್ಲ ಸಂಘಟನೆಯವರು ಅದರ ನೇತೃತ್ವವನ್ನು ವಹಿಸ್ಕೊಂಡಿದ್ದಾರೆ, ಅವರೊಂದಿಗೆ ಸೇರಿಕೊಂಡು ನಾನು ಸಂಪೂರ್ಣವಾದ ಪ್ರಯತ್ನಗಳನ್ನು ಮಾಡ್ತೇನೆ. ಒಟ್ಟಾರೆ ನಾನು ಕೇಳುವಂಥದ್ದು, ಯಾರೇ ಇರಲಿ ಏನೇ ಇರಲಿ, ನಾವೆಲ್ಲೂ ತುಳುನಾಡಿನ ತುಳುವರು. ಹಾಗಾಗಿ ತುಳುನಾಡಿನ ತುಳುವರು ಒಟ್ಟಾಗಿ ಒಂದಾಗಿ ನಾವು ಮಂಗಳೂರು ಜಿಲ್ಲೆ ಮಾಡುವ ಅಂತ ಹೇಳುವಂಥ ಮಷ್ಟೇ ದೃಷ್ಟಿಯಲ್ಲಿ ಇವತ್ತು ಈ Dakshina Kannada ಜಿಲ್ಲೆಯ ದಿಶಾ ಮೀಟಿಂಗ್ನಲ್ಲಿ ಆದಂಥ ಸಭೆಯ ಒಂದು ನಿರ್ಣಯಗಳನ್ನು ರಾಜ್ಯ ಸರ್ಕಾರಕ್ಕೆ ಮಂಡಿಸುವಂಥ ಕೆಲಸ ಕಾರ್ಯಗಳನ್ನು ಕೂಡ ನಾವು ಮಾಡ್ತೇವೆ ಅಂತ ಹೇಳುವಂಥ ಮಾತನ್ನು ಉಲ್ಲೇಖ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.